ನೋಡಿ, ಬಿಸಿ ಬಿಸಿ ದೋಸೆ ಜೊತೆಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಕಾಬಲ್ ಕಡಲೆಕಾಳು ಗ್ರೇವಿ. ಎಣ್ಣೆ ಒಂಚೂರು ಹಾಕಿಲ್ಲ, ಹಂಗೆ ಗ್ರೇವಿ ಮಾಡಿರೋದು. ತುಂಬ ಟೇಸ್ಟಾಗಿರುತ್ತೆ. ಮತ್ತು ಕಾಬಲ್ ಕಡಲೆಕಾಳಲ್ಲಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಗ್ಗರಣೆ ಎಲ್ಲ ಏನೂ ಬೇಕಾಗಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಳು ಒಂದು 8 ಅವರ್ ನೆನೆ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಒಂದು ಅರ್ಧ ಅಷ್ಟು ಕಾಯಿ, ಒಂದು ಅರ್ಧ ಹೋಳು ಕಾಯಿ, ಒಂದೆರಡು ಸ್ಪೂನಷ್ಟು ಗಸಗಸೆ, ಒಂದು ಚಕ್ಕೆ, 2 ಲವಂಗ, ಒಂದೆರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದು ನುಣ್ಣಗೆ ರುಬ್ಕೊಂಬಂದ್ಬಿಡೋಣ. ಫಸ್ಟು ಕಾಳು ಹಾಕ್ತಾಯಿದ್ದೀನಿ. ಆಮೇಲೆ ತೆಂಗಿನಕಾಯಿ ಗಸಗಸೆ ಎಲ್ಲ ರುಬ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೀವು ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇವಾಗ ಒಂದು 3 ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ದಪ್ಪದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದೆರಡು ಟೊಮೊಟೊ ಹೆಚ್ಚಾಕಿದ್ದೀನಿ ಸಣ್ಣಕ್ಕೆ. ಖಾರಕ್ಕೆ ಒಂದು ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಹಾಕ್ರಿ, ನಿಮಗೆ ಖಾರ ಹೆಂಗೆ ಬೇಕೋ ಹಂಗೆ. ನಾನು ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ರಿ ಉಪ್ಪು, ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ, ಖಾರ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀವಿ. ನೀರು ಬೇಕಾದರೆ ನಮಗೆ ಗ್ರೇವಿ ಥರ ಬೇಕಲ್ವಾ, ಅದಕ್ಕೆ ನೀರು ಸ್ವಲ್ಪನೇ ಹಾಕ್ಕೊಳ್ಳೋಣ. ದೋಸೆ ಇಡ್ಲಿಗಲ್ವ, ದೋಸೆಗೆ ಚಪಾತಿಗೆ ಪೂರಿಗೆಲ್ಲ ತಿನ್ನಬೇಕಲ್ವ, ಆದ್ದರಿಂದ ನಾನು ಸ್ವಲ್ಪನೇ ನೀರು ಹಾಕಿದ್ದೀನಿ. ಇವಾಗ 3, 4, 5 ಕಾಳು ಹೆಂಗೆ ಬೇಕೋ ಹಂಗೆ ದಪ್ಪ ಕಾಳಿದ್ದರೆ ಒಂದು 4-5 ವಿಸಿಲ್ ಕೊಡಿರಿ. ಇದು ಕಾಳು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು 3 ವಿಸಿಲ್ ಕೊಡ್ತೀನಿ. ಇವಾಗ 3 ವಿಸಿಲ್ ಕೊಟ್ಬಿಡೋಣ. ನೋಡಿ, ವಿಸಿಲ್ ಹೋಗೈತೆ. ಇವಾಗ ಓಪನ್ ಮಾಡೋಣ. ನೋಡಿ, ಚೆನ್ನಾಗಾಗೈತೆ. ಏನು ಎಣ್ಣೆ ಗಿಣ್ಣೆ ಏನು ಹಾಕಂಗಿಲ್ಲ, ಹಾಗೆ ತುಂಬ ಟೇಸ್ಟಾಗಿರುತ್ತೆ ದೋಸೆಗೆ, ಪೂರಿಗೆ, ಚಪಾತಿಗೆಲ್ಲ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ.